Hi, welcome back to my YouTube channel. So ನಾವು ಇವತ್ತು ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ನನ್ನ ಬರ್ತ್ಡೇ ಸ್ಪೆಷಲಾಗಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡೋಣ ಎಷ್ಟು ದೂರ ಇದೆ, ಹೇಗಿದೆ ಅಂತ. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ, ಹೊರಟಿದ್ದೀವಿ ಇವಾಗ ನಾವು ಈಶಾ ಫೌಂಡೇಶನ್ಗೆ.
ಪಿಂಕು, ಹಾಯ್ ಮಾಡು. ಹಾಯ್ ಹಾಯ್ ಮಿಲಿ, ಹಾಯ್ ಮಾಡು.
ಹೊಸಕೋಟೆಯಿಂದ ಆಚೆ ಹೋಗ್ತಾ ಇದ್ದೀವಿ. ಸೊ ನಾನು ಫಸ್ಟ್ ಟೈಮ್ ಈಶಾ ಫೌಂಡೇಶನ್ಗೆ ಹೋಗ್ತಾ ಇರೋದು, ತುಂಬ ಖುಷಿ ಆಗ್ತಿದೆ. ಅದು ನನ್ನ ಬರ್ತ್ಡೇ ದಿನ ಅಂದರೆ ಕರ್ಕೊಂಡು ಹೋಗ್ತಾ ಇರೋದಲ್ವ, ಸೊ ಸ್ವಲ್ಪ ಜಾಸ್ತಿನೇ ಖುಷಿ ಇದೆ.
ಯಾವ ಟೋಲ್ ಇದು? ಹ್ಮ್? ದೇವನಹಳ್ಳಿನಾ? ಏನಾದ್ರೂ ಮಾತಾಡೆ. It's okay, ಮಾತಾಡು. ಅಮ್ಮ ಏನ್ ಕ್ವಶನ್ ಕೇಳ್ತಾರೆ ಅದಕ್ಕೆ ನೀನು ರಾಂಗ್ ಆನ್ಸರ್ ಕೊಡ್ಬೇಕು, ರೈಟ್ ಆನ್ಸರ್ ಕೊಡಬಾರ್ದು, ಓಕೆನಾ?
ಓಕೆ ಓಕೆ.
ಅಮ್ಮ ಏನೇ ಹೇಳಿದ್ರು ಈಗ ನಿನ್ನ ಹೆಸರು ಏನು ಅಂದ್ರೆ ಏನ್ ಹೇಳ್ತೀಯ wrong answer?
Hitachi.
Hitashi right answer, wrong answer ಹೇಳು. ತಪ್ಪು ತಪ್ಪು ಉತ್ತರ ಕೊಡ್ಬೇಕು, ಬೇರೆ ಬೇರೆ ಏನಾದ್ರು ಏನಾದ್ರೂ ತಪ್ಪು ತಪ್ಪು ಉತ್ತರ ಕೊಡ್ಬೇಕು. ನಿನ್ನ ಹೆಸರೇನು? ಏನ್ ನಿನ್ನ ಹೆಸರು? ಪಟ ಪಟ ಅಂತ ಹೇಳು. ಹೇಳು, ನಿನ್ನ ಹೆಸರೇನು?
ಹಿತ.
ಹಿತಾ ನಿಂದು ಕರೆಕ್ಟ್ ಹೆಸರು.
ಹಾಂ.
ಓಕೆ, ಯಾವ ಸ್ಕೂಲ್ ನಿಂದು?
ಅಲಿಕೆತನ್.
ಅಲಿಕೇತನ್ ಅಲ್ಲ, ಅನಿಕೇತನ್ ಪಬ್ಲಿಕ್ ಸ್ಕೂಲ್.
ಅಲಿಕೆತನ್ public school.
ಹಾ, ಯಾವ್ದು ರಾಂಗ್ ಆನ್ಸರ್ ಕೊಡ್ತಾ ಇಲ್ಲ, ಎಲ್ಲ ಕರೆಕ್ಟ್ ಆನ್ಸರೇ ಕೊಡ್ತಾ ಇದೆಯಾ? ಯಾವ ಕ್ಲಾಸ್ ನೀನು? ಯಾವ ಸ್ಟ್ಯಾಂಡರ್ಡು ಸ್ಟಡಿ ಮಾಡ್ತಿರೋದೇನ್ ನೀನು?
Second
ಹಾ, Second ಸ್ಟ್ಯಾಂಡರ್ಡಾ?
second. ಹಾಂ.
ಸರಿ, ಇದೊಂದು ರಾಂಗ್ ಆನ್ಸರ್ ಕರೆಕ್ಟಾಗಿ ಕೊಟ್ಟಿದ್ಯಾ ಬಿಡು. <laughs> L K G.
ವಾವ್, ನೋಡಿ ಆಲ್ಮೋಸ್ಟ್ ನಾವು ರೀಚ್ ಆಗ್ತಾ ಇದ್ದೀವಿ ಚಿಕ್ಕಬಳ್ಳಾಪುರ ಹತ್ರ. ಇಲ್ಲಿ ಏನು ನೋಡ್ತಿದ್ದೀರಾ, ಅಲ್ಲಿ ಏನು ಕಾಣಿಸ್ತಿದೆ ಅಲ್ಲ ಆ ಮೌಂಟೇನ್, ಅದು ಬಂದು ನಂದಿ ಹಿಲ್ಸ್ ಅಂತ. ಅದನ್ನು ನನ್ನ ಹಸ್ಬೆಂಡೇ ಹೇಳಿದ್ರು ಇವಾಗ, ಅದೇ ನಂದಿ ಹಿಲ್ಸ್ ಅಂತ ಹೇಳಿ. ನಂದಿ ಹಿಲ್ಸ್ಗೆ ಹೋಗಿದ್ದೀನಿ ನಾನು ಒಂದು ಸಲ, ಬಟ್ ಈಶಾ ಫೌಂಡೇಶನ್ಗೆ ನಾನು ಹೋಗೇ ಇಲ್ಲ. ತುಂಬ ಚೆನ್ನಾಗಿರುತ್ತೆ, ಫ್ರೆಂಡ್ಸ್ ಎಲ್ಲ ಹೇಳಿದ್ದಾರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಹೋಗಿ ಬನ್ನಿ ಅಂತ ಹೇಳಿದ್ರು. ಸೊ ಒಂದು ಹೋಗೋದಕ್ಕೊಂದು ರೀಸನ್ ಬೇಕಿತ್ತು ಅಂತ ಹೇಳ್ತಾರಲ್ಲ, ಹಾಗೆ ಬರ್ತ್ಡೇ ದಿನವೇ ಅಲ್ಲಿ ಹೋಗ್ತಾ ಇದ್ದೀನಿ. ನೀವು ನೋಡ್ತಿದ್ದೀರಲ್ಲ, ಇದು ನಂದಿ ಹಿಲ್ಸ್.
ಎಷ್ಟು ಅವರ್ ಆಗುತ್ತೆ ಈಶಾಗ ಹೋಗೋದು ನಾವಿನ್ನ?
Twenty minutes.
Twenty minutes reach ಆಗ್ತೀವಾ?
ಯಾ.
ಓಕೆ, ಇನ್ನು ಟ್ವೆಂಟಿ ಮಿನಿಟ್ಸ್ ನಾವು ಈಶಾಗೆ ರೀಚ್ ಆಗ್ತಾ ಇದ್ದೀವಿ. ಫಸ್ಟ್ ಟೈಮ್ ನೋಡ್ತಾ ಇರೋದು. ನೀವೆಷ್ಟು ಸಲ ನೋಡಿದ್ದೀರಾ? ಹಾಂ ಹಾಂ
ಯಾವ ಸಲ? ಒಂದು ಸಾವಿರ.
ಒಂದ್ಸಲನಾ?
Thousand
thousand time? ಸರಿಗೆ ಹೇಳಿ, ಎಷ್ಟು ಸಲ ನೋಡಿದ್ದೀರಾ?
ಕನ್ಸಲ್ಲಿ ಎಷ್ಟು ಡೈಲಿ ಕಾಣ್ತೀನಿ.
ಹಾಂ,
ಡೈಲಿ ಕನ್ಸಲ್ಲಿ ಹೋಗ್ತಾ ಇರ್ತೀನಿ.
ಆಲ್ಮೋಸ್ಟ್ ಈಶಾ ಹತ್ರ ರೀಚ್ ಆಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಹೊತ್ತು ಅಂದರೆ ಇನ್ನೊಂದು ಹದಿನೈದು ನಿಮಿಷ ನಾವು ಈಶಾನ ರೀಚ್ ಆಗ್ತೀವಿ. ಸೊ ನೀವು ನೋಡ್ತಿರ್ಬೋದು ವ್ಯೂ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ.
ವಾವ್, ಅಂತೂ ಇಂತೂ ರೀಚ್ ಆಗ್ತಾ ಇದ್ದೀವಿ ಆದಿ ಯೋಗಿ ಅವರ ಈಶಾ ರೋಡ್. ಇಲ್ಲೇನ ಚಿನ್ನು,
ಇನ್ನೂ ಹೋಗ್ತಾ ಇದೀವಲ್ಲ.
ಹೋಗ್ಬೇಕಾ ಇನ್ನ? ಇನ್ನೊಂದು ಹತ್ತು ನಿಮಿಷ ಇದೆಯಾ?
ಹ್ಞೂ, ಜೋಳ ತಿಂತೀಯಾ?
ಹ್ಮ್. ಸೊ ಅಂತೂ ಇಂತೂ ಈಶಾ ರೀಚ್ ಆಗ್ತಾ ಇದ್ದೀವಿ. ಇನ್ನ ಒಂದು ಐದು ನಿಮಿಷ ಈಶಾನ ರೀಚ್ ಆಗ್ತೀವಿ. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ, ಪುಟ್ಟ ದೇವಸ್ಥಾನ. ಯಾವ್ದಿದು? ಯಾವುದೋ ಒಂದು ದೇವಸ್ಥಾನ ಹೋಯ್ತು. ಇನ್ನೊಂದು ಸ್ವಲ್ಪ ದೂರ ಈಶಾನ ರೀಚ್ ಆಗ್ತೀವಿ ಇವಾಗ.
ಅಮ್ಮ, ಇದು ತಗೊಳು.
ಓಕೆ, ನಿನ್ಗೇನ್ ಬೇಕೆಲ್ಲ ತಗೋ ಪಿಂಕು.
ಹ್ಮ್. ಅಮ್ಮ, ಪೋಲಿ.
ಅಂತೂ ಇಂತೂ ರೀಚ್ ಆದ್ವಿ.
ನಮಸ್ತೆ.
ನಮಸ್ತೆ ಮಾಡಿದ್ರ ಅಲ್ವಾ?
ಹ್ಮ್. ನಾನು ಮಾಡ್ಕೊಂಡೆ.
ನೀನು ಮಾಡ್ದ್ಯಾ? Good girl.
ಆ.
ಹೋಗೋಣ ಆವಾಗ. ಎಂಟ್ರೆನ್ಸ್ ಐತೆ ಇಲ್ಲಿ ನೋಡಿ, ಇಲ್ಲಿ ಇದು ಮಡಿಕೆದು ಲೈಟಿಂಗು.
ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ. ಅಯ್ಯಪ್ಪ,
ಲೈಟಿಂಗ್ ನೋಡಿ, ಲೈಟಿಂಗ್
ಬಂದ್ವಿ. ಈಶಾ ಎಂಟ್ರೆನ್ಸ್ ಅಲ್ಲಿ ಇದ್ದೀವಿ ನಾವು ಇವಾಗ.
ತೆಗಿ.
ತುಂಬಾ ಚೆನ್ನಾಗಿದೆಯಂತೆ. ಸೊ ಫಸ್ಟ್ ಟೈಮ್ ಬರ್ತಾ ಇರೋದಕ್ಕೆ ನಾನು ಇಷ್ಟೊಂದು ಎಕ್ಸೈಟ್ ಆಗಿದ್ದೀನಿ.
ಆದಿಯೋಗಿ
ಯಾರು ಬೇಜಾರು ಮಾಡ್ಕೋಬೇಡಿ, ಏನು ಈ ಅಮ್ಮ ಇಷ್ಟು ಓವರ್ ಆಗಿ ಆಡ್ತಿದ್ದಾಳೆ ಅಂತ. ನಿಜವಾಗ್ಲೂ ಫಸ್ಟ್ ಟೈಮ್ ಬರ್ತಾ ಇರೋದು ನಾನು, ಅದಕ್ಕೋಸ್ಕರ ನನಗೆ ತುಂಬಾನೇ ಖುಷಿ ಆಯಿತು ನೋಡಿ. ಔಟ್ಸೈಡೇ ಇಷ್ಟು ಬ್ಯೂಟಿಫುಲ್ ಆಗಿದೆ, ಇನ್ನು ಒಳಗಡೆ ಎಷ್ಟು ಚೆನ್ನಾಗಿರ್ಬೋದು ಅಂತ. ಇದು ನನ್ನ ಬರ್ಡೇ ದಿನ ನಮ್ಮ ಹಸ್ಬೆಂಡ್ ನನಗೆ ಸರ್ಪ್ರೈಸ್ ಆಗಿ ಕರ್ಕೊಂಬಂದಿರುವಂಥ ಪ್ಲೇಸ್ ನೋಡಿ. ಇದೇ ಎಂಟ್ರೆನ್ಸ್, ಸದ್ಗುರು ಸನ್ನಿಧಿ ಅಂತ ಇದೆ. ಈಗ ನಾವು ಒಳಗೆ ಹೋಗ್ತಾ ಇದ್ದೀವಿ. ನಿಂಕು ಹೇಗಿದೆ ಅಮ್ಮ ಇಲ್ಲಿ?
ಬ್ಯೂಟಿಫುಲ್ ಆಗಿದೆ.
ಖುಷಿ ಆಯ್ತಾ ನಿನ್ಗೆ?
ಹ್ಮ್.
ಸೊ ಒಳಗಡೆ ಹೋಗೋಣ ನಾವು, ಪಪ್ಪ ಕರ್ಕೊಂಡು ಹೋಗ್ತಿದ್ದಾರೆ.
ಹ್ಮ್.
ಮಿಲಿ ಇವಳಂತ ಏನು ಮಾತು ಬರಲ್ಲ, ಏನು ಮಾತಾಡಲ್ಲ.
ಹ್ಮ್.
ಆಚೆ ಬಂದ್ರೆ ಫುಲ್ ಮೌನಾಚರಣೆ ಇವಳ್ದು ಅಲ್ಲಮ್ಮ?
ಹ್ಮ್. ಹ್ಮ್.
ಹಾ
ಬೆಟ್ಟದ ಹತ್ರ ಹೋಗ್ಬೇಕಾ?
ಹೌದು, ಪಪ್ಪ ಬೆಟ್ಟದ ಮೇಲ್ ಕರ್ಕೊ, ಬೆಟ್ಟದ ಮೇಲೆ ಚಿನ್ನು, ಬೆಟ್ಟದ ಮೇಲೆ ಹೋಗ್ತಾ ಇದ್ದೀರಾ ಇವಾಗ ನೀವು?
ಹಾಂ, ಬೆಟ್ಟದ ಮೇಲಲ್ಲ, ಬೆಟ್ಟದ ಪಕ್ಕದಲ್ಲಿ.
ಬೆಟ್ಟದ ಪಕ್ಕನಾ? ನಾವೇನು ಗೊತ್ತಿಲ್ಲ, ಕೇಳ್ತಾ ಇದ್ದೀವಿ, ಆನ್ಸರ್ ಮಾಡಿ ಅಷ್ಟೇ.
ಅಮ್ಮ, ಅಮ್ಮ, ನಾನು ಇಲ್ಲಿ ಈಶ ಬಂದಾಗ ಹಂಗೆ ಇಲ್ಲಿ ನಿಲ್ಸಿದ್ದಲ್ಲ ಪಪ್ಪ, ಆಮೇಲೆ ಹಂಗೆ ಹತ್ಕೊಂಡು ಹೋಗಿದೆ.
ಹ್ಮ್ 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 ಅಯ್ಯೋ, ಏನ್ ಸುಳ್ಳು ಹೇಳ್ತಾರೆ ನೋಡಿ ಮಕ್ಳು.
ಹಾಂ,
ಯಾವತ್ತೂ ಕರ್ಕೊಂಡೇ ಬಂದಿಲ್ಲ, ಫಸ್ಟ್ ಟೈಮ್ ಬಂದಿರೋದು. ಅಲ್ಲಿದಲ್ಲೇ ಎಲ್ಲ ಕಟ್ಟಿ ಯಾವ ತರ ಹೇಳ್ತಾ ಇದ್ದಾರೆ. ಯಾವಾಗ ಬಂದಿದ್ಲು ಈಶಾಗೆ ಗೊತ್ತಿಲ್ಲ. ಕನ್ಸಲ್ಲಿ ಹೋಗಿದ್ದಮ್ಮ?
ಹ್ಮ್.
ನಾವು ಬಂದಿದ್ವಿ ನಾವಿಬ್ರು.
ನಿದ್ದೆಲ್ ಹೋಗಿದ್ದಾ?
ಹ್ಮ್.
ಪಾಪ ನಾವಿಬ್ರು ಕನ್ಸಲ್ಲಿ ಸೈ ಏನು ಬಂದು ಹೋದ್ವಿ.
ಓಕೆ ಓಕೆ. ಫೈನಲಿ ಈಶಾನ ರೀಚ್ ಆದ್ವಿ. ಇವಾಗ ಏನಿದ್ರು ಎಲ್ಲಾನು ನೋಡಿ ಎಂಜಾಯ್ ಮಾಡೋದು.
ಅಮ್ಮ, ನಾನು
ಹ್ಮ್ ಮಾತಾಡ. ಬಂದಿದೀವಿ, ಈಶಾ ರೀಚ್ ಆಗಿದ್ದೀವಿ ಅಂತ ಹೇಳಿ.
ಈಶಾ ರೀಚ್ ಆಗಿದ್ದೀವಿ.
ಹಾ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ.
ಕೈಯ ಕಂಪ್ಲೀಟ್ ಆಗಿ ನೋಡಿ. ಅಮ್ಮ, ಅಲ್ಲ್ ನೋಡು.
ಸೊ ಫೈನಲಿ ನಾವು ಈಶಾನ ರೀಚ್ ಆಗಿದ್ದೀವಿ. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾ ರಶ್ ಇದ್ದಾರೆ, ಆದ್ರೂ ನಾವು ಹೋಗಿ ಬರ್ತೀವಿ ಹೇಗಿದೆ ಅಂತ ನೋಡಿಕೊಂಡು. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತೀನಿ.
ವಾವ್, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಈಶಾ ಫೌಂಡೇಶನ್. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಜನ ಬರ್ತಾರೆ ಇಲ್ಲಿ ಅಂತ. ಅಷ್ಟು ಜನ ಬಂದಿದ್ದಾರೆ ಇಲ್ಲಿ. ಯಾರಿಗೆಲ್ಲ ಟೈಮ್ ಸಿಗುತ್ತೆ ಡೆಫಿನೆಟಾಗಿ ಬಂದು ಈ ಪ್ಲೇಸ್ನ ನೋಡ್ಕೊಂಡೋಗಿ ಅಂತ ಹೇಳ್ತೀವಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ಲೈಟಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ಕೂಡ ವಿಡಿಯೋ ಮಾಡಿ ಕ್ಯಾಪ್ಚರ್ ವಿಡಿಯೋನ ತಗೊಂಡಿದ್ದೀನಿ. ಸೊ ಫ್ರೀ ಇದ್ದರೆ ಅದನ್ನು ಕೂಡ ಕಂಪ್ಲೀಟಾಗಿ ನೋಡಿ. ನೋಡ್ತಿದ್ದೀರಲ್ಲ ಶಿವ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡೋದಕ್ಕೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಲ್ಲಿ ಬರೋಕ್ಕೆ ಮುಂಚೆ ಬೆಳಿಗ್ಗೆ ಹೋಗೋಣ ಅಂತಿದ್ದೆ, ಬಟ್ ನೈಟ್ ಟೈಮು ತುಂಬಾ ಬೆಸ್ಟ್ ಅಂತ ಹೇಳ್ತೀನಿ ಬಂದಿರೋದು. ಸೊ ಲೈಟಿಂಗ್ಸ್ ಬರುತ್ತೆ, ಸೊ ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು. ನನ್ನ ಫೋನ್ ಸ್ವಿಚ್ ಆಫ್ ಆಯಿತು, ಹಸ್ಬೆಂಡ್ ಫೋನಿಂದ ನಾನು ಲೈಟಿಂಗ್ಸ್ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಕಂಪ್ಲೀಟಾಗಿ ಅದನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಂಡು ಹೋಗಿ ಕಂಪ್ಲೀಟಾಗಿ ಲೈಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. So
Wow,
कालो न जानाति तव जननम्, कालो न जानाति तव समापनम्। दृष्टो मया तव महाकारः Yogeshwar काल काल, Yogeshwar Kala Kala.
show wow.
Over fifteen thousand years ago, a being appeared in the upper regions of Himalayas. No one knew who he was, where he came from. The origins of this spectacular being were unknown. When his ecstasy allowed him some movement, he danced wildly.
When intensity peaked, he became utterly still. People saw that he was experiencing dimensions that no one had ever known or able to fathom. His ecstasy and intensity allowed him to transcend his physical form. Witnessing an individual human in union with the cosmos, they called him a yogi, as he was the first one, the Adiyogi. When his stillness lasted for years on end, curious onlookers melted away.
ಮಾವಿ ನೋಡು, ಮಾವಿ ಮಾವಿ.
Only seven seekers remained, as they could not tear themselves away from him.
ಅಲ್ಲೋಡು snake pink.
ಅಮ್ಮ, ಶಿವ ಶಿವ ಸ್ನೇಕ್.
When
ಅಮ್ಮ, ನೋಡಿ ಸ್ನೇಕ್.
He transmitted the profound science of yoga in its full depth and dimension. He expounded one hundred and twelve methods of attainment, offering his disciples access to the deepest innards of creation. In this magnificent state of yoga, many mysteries of the created and the uncreated cascaded upon his unbridled wild hair.
So finally ಎಲ್ಲ ನೋಡಿಕೊಂಡು ವಾಪಸ್ ಹೋಗ್ತಾ ಇದ್ದೀವಿ ಇವಾಗ. ಮನೆಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮು ಒಂಬತ್ತು ಗಂಟೆ ಆಗೋಗಿದೆ. ಸೊ ಇಲ್ಲಿಂದ ಇವಾಗ ಸ್ಟ್ರೈಟಾಗಿ ಹೋಗ್ತಾ ಏನಾದರೂ ಊಟ ಗೀಟ ಮಾಡಿಕೊಂಡು ಹೋಗೋದೆ. ಎಷ್ಟು ರಶ್ ಇತ್ತು ಅನ್ಬೇಡಿ, ಇವತ್ತು ಸಿಕ್ಕಾಪಟ್ಟೆ ಜನ ಇದ್ದರು. ಡೈಲಿ ಹಿಂಗೆ ಇರ್ತಾರಾ ಅಥವಾ ಇವತ್ತು ಮಾತ್ರನಾ ಗೊತ್ತಿಲ್ಲ, ಬಟ್ ತುಂಬ ಜನ ಇದ್ರೂ ನೋಡಿಕೊಂಡು ಒಂದು ಬ್ಯೂಟಿಫುಲ್ ಪ್ಲೇಸ್ನ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡು ನಾವು ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಹೋಗೋದಕ್ಕೆ ಬೇಜಾರಾಗ್ತಿದೆ, ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಒಂದು ಥರ ತುಂಬಾ ಒಂಥರ ಪ್ಲೆಸೆಂಟಾಗಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಡೇ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂದ್ಕೊಂಡೆ, ಆ್ಯಕ್ಚುಲಿ ನೈಟ್ ಟೈಮ್ ಮಾತ್ರ ಹೇಳೋಕ್ಕೆ ಆಗಲ್ಲ ಅದು ಯಾವ ಥರ ಎಕ್ಸ್ಪೀರಿಯನ್ಸ್ ಅಂತ, ಅಷ್ಟು ಬ್ಯೂಟಿಫುಲ್ ಆಗಿತ್ತು.
ನೀನು ಬೇಗ ಬಂದಿದ್ರೆ ಹೊರ್ಟೋಗೋಣ ಹೊರ್ಟೋಗೋಣ ಅಂತ ಸ ನಾಟಕ ಸ್ಟಾರ್ಟ್ ಮಾಡ್ತಾಯಿದ್ದೆ.
ಹೋಗ್ಲಿ ಬಿಡಿ, ನಾವು ಲೈಟಿಂಗ್ಸ್ ನೋಡಬೇಕಂತ ಅನ್ನಿಸ್ತಿತ್ತಲ್ಲ, ಲೈಟಿಂಗ್ಸ್ ನೋಡಿದ್ವಲ್ಲ. ಹಾಂ, ಫಿನಿಶ್ ಮಾಡಿಕೊಂಡು ವಾಪಸ್ ಹೋಗ್ತಾ ಇದ್ದೀವಿ.
ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗ್ತಿದೆ. ಮೋಸ್ಟ್ಲಿ ಇಲ್ಲಿ ತುಂಬ ಚಳಿ ಇತ್ತಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ, ತುಂಬ ಹೊಟ್ಟೆ ಹಸಿವು. ಫಸ್ಟು ಊಟ ಮಾಡಬೇಕು ಹೋಗ್ಬಿಟ್ಟು ಏನಾದರೂ. ಆದರೆ ನನ್ನ ಮಗಳು ತುಂಬ ಹಠ ಮಾಡ್ತಿದ್ಲು, ನನಗೆ ಬಿರಿಯಾನಿನೇ ಬೇಕು ಅಂತ ಹೇಳಿ. ಸೊ ಅವಳು ಏನು ಕೇಳ್ತಾಳೋ ಅದನ್ನೇ ನಾವು ಕೊಡಿಸ್ಬೇಕು. ಅದಕ್ಕೋಸ್ಕರ ಈಗ ಒಂದು nonveg ಹೋಟೆಲ್ ಯಾವುದಾದ್ರೂ ಇದ್ದರೆ ನೋಡಿಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಸೊ ಇಲ್ಲಿಂದ ಹೋಗೋಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ, ಅಷ್ಟು ಚೆನ್ನಾಗಿದೆ ಪ್ಲೇಸು. ಅದಿವೆ ಹೋಗ್ತಾ ಎಂಪೈರ್ ಹೋಟೆಲ್ ಸಿಕ್ತು. ಸೊ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಎಂಪೈರ್ ಹೋಟೆಲ್ ನೋಡ್ತಿದ್ರಲ್ಲ, ಇದು ಬರ್ತಾನೆ on the way near Devanahalli ಹತ್ರ ಇದೆ. ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಬಿರಿಯಾನಿ ಇಲ್ಲೇ ತಿನ್ನೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡೋಣ ಹೇಗಿರುತ್ತೆ ಬಿರಿಯಾನಿ ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ ನೋಡೋಣ.
ಪಿಂಕು.
ನನಗಂತೂ ಸಿಕ್ಕಾಪಟ್ಟೆ ನಾಚಿಕೆ ಈ ಥರ ಎಲ್ಲ ವೀಡಿಯೋಗಳನ್ನ ಮಾಡೋದಕ್ಕೆ ಪಬ್ಲಿಕಲ್ಲಿ. ಗೊತ್ತಿಲ್ಲ ಎಲ್ಲರೂ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ. ಇದು ಫಸ್ಟ್ ಟೈಮ್ ನಾನು ಈ ಥರ ವ್ಲಾಗ್ ಮಾಡ್ತಿರೋದು. ಕುಕ್ಕಿಂಗ್ ವೀಡಿಯೋ ಆದರೆ ಆರಾಮಾಗಿ ಮಾಡಿಬಿಡ್ತೀನಿ ಮನೇಲಿ ತಾನೇ ಅಂದ್ಬಿಟ್ಟು. ಹಿಂಗೆ ಆಚೆ ಬಂದೆಲ್ಲ ಹಿಂಗೆ ಮಾಡೋಕ್ಕೆ ಒಂಚೂರು ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅನ್ನೋದಕ್ಕಿಂತ ಸ್ವಲ್ಪ ನಾಚಿಕೆನೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಯಾರೆಲ್ಲ ಮಾಡ್ತಾರೆ ಸಿಕ್ಕಾಪಟ್ಟೆ ಧೈರ್ಯ ಇರೋರೇ ಮಾಡೋದು ಇದನ್ನು. ಸೊ ನಾವು ಸ್ವಲ್ಪ ಬಿರಿಯಾನಿ, ಕಬಾಬ್ ಮತ್ತು ಜ್ಯೂಸ್ ಎಲ್ಲ ಆರ್ಡರ್ ಮಾಡಿ ತಿಂದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಮನೆ ಕಡೆಗೆ ಹೊಂಟಿದ್ದೀವಿ.
ಸೊ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಹನ್ನೊಂದೂವರೆ. ಕೇಕ್ ಕಟ್ ಮಾಡೋಣ ಅಂತ ನೋಡಿದ್ರೆ ಎಲ್ಲ ಶಾಪು ಕ್ಲೋಸ್ ಆಗಿದೆ, ಕೇಕ್ ಅವೈಲೇಬಲ್ ಇಲ್ಲ. ಇವಾಗ ಆನ್ಲೈನಲ್ಲಿ ಆರ್ಡ್ರ್ ಮಾಡಬೇಕು ಅಲ್ವಾ ಚಿನ್ನು? ಮಾಡ್ಕೊಡ್ತೀರಾ? ಕೇಕ್ ಕಟ್ ಮಾಡಿಸ್ತೀರಾ? ಓಕೆ, ಕೇಕ್ ಕಟ್ ಮಾಡಿಸ್ತಾರಂತೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಯಾರೆಲ್ಲ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಬಾಯ್.